ಭಗವದ್ಗೀತೆ ಅಧ್ಯಾಯ 5, ಕರ್ಮಸನ್ಯಾಸಯೋಗ, ಶ್ಲೋಕ 6. ಸನ್ಯಾಸಸ್ತು ಮಹಾಬಾಹೋ ದುಃಖಮಾಪ್ತುಮಯೋಗತಃ ಯೋಗಯುಕ್ತೋ ಮುನಿರ್ಬ್ರಹ್ಮ ನಚಿರೇಣಾಧಿಗಚ್ಚತಿ. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ತು ಆದರೆ, ಮಹಾಬಾಹೋ ಹೇ ಅರ್ಜುನನೇ, ಅಯೋಗತಃ ಕರ್ಮಯೋಗದ ವಿನ, ಸನ್ಯಾಸಃ ಸನ್ಯಾಸ ಮನಸ್ಸು, ಇಂದ್ರಿಯ ಮತ್ತು ಶರೀರದ ಮೂಲಕ ನಡೆಯುವ ಸಮಸ್ತ ಕರ್ಮಗಳಲ್ಲಿ ಕರ್ತೃತ್ವದ ತ್ಯಾಗ, ಆಪ್ತುಂ ಪ್ರಾಪ್ತವಾಗುವುದು, ದುಃಖಂ ಕಠಿಣವಾಗಿದೆ, ಮುನಿಹಿ ಭಗವಂತನ ಸ್ವರೂಪವನ್ನು ಮನನ ಮಾಡುವ, ಯೋಗಯುಕ್ತ ಕರ್ಮಯೋಗಿಯು ಬ್ರಹ್ಮ ಪರಬ್ರಹ್ಮ ಪರಮಾತ್ಮನನ್ನು ನಚಿರೇಣ ಶೀಘ್ರವಾಗಿ ಅಧಿಗಚ್ಚತಿ ಪಡೆಯುತ್ತಾನೆ. ಈ ಶ್ಲೋಕದ ಅರ್ಥ ಹೀಗಿದೆ. ಆದರೆ ಹೇ ಅರ್ಜುನನೇ, ಕರ್ಮಯೋಗದ ವಿನ ಮನಸ್ಸು, ಇಂದ್ರಿಯ ಮತ್ತು ಶರೀರದ ಮೂಲಕ ನಡೆಯುವ ಸಮಸ್ತ ಕರ್ಮಗಳಲ್ಲಿ ಕರ್ತೃತ್ವದ ತ್ಯಾಗ ಎಂದರೆ ಸನ್ಯಾಸ ಪ್ರಾಪ್ತವಾಗುವುದು ಕಠಿಣವಾಗಿದೆ. ಭಗವಂತನ ಸ್ವರೂಪವನ್ನು ಮನನ ಮಾಡುವ ಕರ್ಮಯೋಗಿಯು ಪರಬ್ರಹ್ಮ ಪರಮಾತ್ಮನನ್ನು ಶೀಘ್ರವಾಗಿಯೇ ಪಡೆಯುತ್ತಾನೆ. ಈ ಶ್ಲೋಕದ ವಿವರಣೆ ಹೀಗಿದೆ. ಆತ್ಮನನ್ನು ತಿಳಿಯುವಲ್ಲಿ ಕರ್ಮಯೋಗವು ಅನಿವಾರ್ಯವಾದುದು ಎಂಬ ನಮ್ಮ ಋಷಿಗಳ ಹೇಳಿಕೆಯನ್ನು ಪರಮಾತ್ಮನು ಇಲ್ಲಿ ಸಮರ್ಥಿಸಿರುತ್ತಾನೆ. ಕರ್ಮ ಮಾಡದೆ ಕರ್ಮಸನ್ಯಾಸ ಸಾಧ್ಯವಿಲ್ಲ. ನಮ್ಮಲ್ಲಿ ಒಂದು ವಸ್ತುವಿಲ್ಲದಿದ್ದರೆ ಅದನ್ನು ತ್ಯಾಗ ಮಾಡುವುದಾದರೂ ಹೇಗೆ? ಜೀವನದಲ್ಲಿ ನಮ್ಮ ಮಹದಾಶೆಗಳು ನೆರವೇರಲಿಲ್ಲ ಎಂದು ಬದುಕನ್ನು ಮತ್ತು ಲೋಕವನ್ನು ತ್ಯಾಗ ಮಾಡುತ್ತೇನೆ ಎಂದರೆ ಅದು ತ್ಯಾಗವಲ್ಲ, ಅದು ಅಂಜುಗುಳಿತನವಾಗುತ್ತದೆ. ಕಂಚು ಅಥವಾ ಹಿತ್ತಾಳೆಯ ಪಾತ್ರೆಗಳನ್ನು ಅದರದೇ ಪುಡಿಯಿಂದ ಬೆಳಗುವಂತೆ ಮಾಡುವ ಹಾಗೆ ಕರ್ಮಯೋಗದ ಮೂಲಕ ಕರ್ಮಗಳನ್ನು ಇಲ್ಲಿ ಕ್ಷಯಿಸಿಕೊಳ್ಳಬೇಕು. ಪಾತ್ರೆಗಳನ್ನು ಬೆಳಗಿದಾಗ ಅದಕ್ಕೆ ಬರುವ ಶೋಭೆ ಹೊರಗಿನಿಂದ ಬರುವುದಿಲ್ಲ. ಶೋಭೆ ಪಾತ್ರೆಯಲ್ಲಿಯೇ ಇತ್ತು, ಆದರೆ ಅದು ಮಾಸಿ ಹೋಗಿತ್ತು. ಚೆನ್ನಾಗಿ ಅದನ್ನು ಬೆಳಗಿದಾಗ ಅದರ ಕೊಳೆಯು ಹೋಗಿ ಅದು ತನ್ನ ನಿಜ ಸ್ವರೂಪವನ್ನು ಪಡೆಯುತ್ತದೆ. ಅಂತೆಯೇ ಮನಸ್ಸನ್ನು ಕರ್ಮಯೋಗದ ಮೂಲಕ ಶುದ್ಧ ಮಾಡಬಹುದು. ಚಿಕಿತ್ಸೆಗೆ ಒಳಪಟ್ಟ ಮನಸ್ಸಿನಿಂದ ಅದರ ವಾಸನೆಗಳನ್ನೆಲ್ಲ ಹೋಗಿ ಅದು ಸ್ವಚ್ಛವಾಗುತ್ತದೆ. ಅದರ ವಾಸನೆಗಳೆಲ್ಲ ಹೋಗಿ ಅದು ಸ್ವಚ್ಛವಾಗುತ್ತದೆ. ಇಂತಹ ಶುದ್ಧ ಮನಸ್ಸು ಮಾತ್ರ ಯಶಸ್ವಿಯಾಗಿ ಧ್ಯಾನ ಮಾಡಬಲ್ಲದು. ಈ ರೀತಿಯ ಸಿದ್ಧತೆ ಇಲ್ಲದೆ ಕರ್ಮಗಳನ್ನು ತ್ಯಾಗ ಮಾಡಿದರೆ ಮಾನಸಿಕವಾಗಿ ಬಹಳ ತೊಂದರೆಗೊಳಗಾಗುತ್ತೇವೆ. ವ್ಯಕ್ತಿಯ ವಿಕಾಸದಲ್ಲಿ ಕರ್ಮಯೋಗದ ರಹಸ್ಯವನ್ನು ಕಂಡುಹಿಡಿದು ಇದೇ ಪ್ರಪಂಚಕ್ಕೆ ಅದನ್ನು ಉಪದೇಶಿಸಿದರು ಹಿಂದೂ ಯತಿಗಳು. ಇದು ನಮ್ಮ ಸಂಸ್ಕೃತಿಗೆ ಕೊಟ್ಟ ಮಹಾನ್ ಕೊಡುಗೆ. ಸರಿಯಾದ ಮಾನಸಿಕ ಭಾವನೆ ಮತ್ತು ಸರಿಯಾದ ಕರ್ಮವನ್ನು ಮಾಡದೆ ಮಾನಸಿಕ ಪರಿಶುದ್ಧತೆಯನ್ನು ಪಡೆಯಲು ಸಾಧ್ಯವಿಲ್ಲ. ಆದ್ದರಿಂದ ಸಾಧಕರು ಸರಿಯಾದ ಕರ್ಮಗಳನ್ನು ಮಾಡುವ ಮೂಲಕ ಮನಸ್ಸಿನ ಶುದ್ಧತೆಯನ್ನು ಗಳಿಸಬಹುದು ಎಂದು ಶ್ರೀಕೃಷ್ಣನು ಉಚಿತವಾದ ಭರವಸೆಯನ್ನು ಕೊಡುತ್ತಾನೆ. ಯೋಗಯುಕ್ತ ಯಾವಾತನು ನಿಸ್ವಾರ್ಥ ಬುದ್ಧಿ ಹೊಂದಿದ್ದು ಕರ್ಮ ಫಲದಲ್ಲಿ ಅಸಂಗನಾಗಿರುವನೋ ಅಂತಹವನು ಮನಸ್ಸಿನ ಸಮಚಿತ್ತತೆ ಮತ್ತು ಏಕಾಗ್ರತೆಯನ್ನು ಬೆಳೆಸಿಕೊಳ್ಳುತ್ತಾನೆ. ಯೋಗಿಯ ನಿರಂತರವಾದ ಸಫಲ ಧ್ಯಾನಕ್ಕೆ ಅನುವಾಗುವಂತೆ ಕರ್ಮಯೋಗವು ಸಹಕಾರಿಯಾಗುತ್ತದೆ. ಕರ್ಮಯೋಗವನ್ನು ಅಭ್ಯಾಸ ಮಾಡುತ್ತಿರುವಾಗ ವ್ಯಕ್ತಿಯು ಕರ್ತೃತ್ವ ಭಾವವನ್ನು ತ್ಯಾಗ ಮಾಡುವುದರಿಂದ ಇಲ್ಲವೇ ಫಲಾಸಕ್ತಿಯನ್ನು ಬಿಡುವುದರಿಂದ ಅಂತಹವನು ಹೆಚ್ಚು ತಡವಿಲ್ಲದೆ ಆತ್ಮಾನುಭೂತಿ ಹೊಂದುತ್ತಾನೆ. ಸಾಧಕನಿಗೆ ಆತ್ಮಾನುಭವವು ಎಂದುಂಟಾಗುತ್ತದೆ, ಯಾವ ಸಮಯಕ್ಕೆ ಉಂಟಾಗುತ್ತದೆ ಎಂದು ನಿರ್ದಿಷ್ಟವಾಗಿ ಹೇಳಲಾಗುವುದಿಲ್ಲ. ಖಂಡಿತವಾಗಿಯೂ ಆಗುತ್ತದೆ ಎಂದು ವಚನ ಕೊಟ್ಟಿರುವಾಗ ಕಾಲದ ಅನಿಶ್ಚಿತತೆಯನ್ನು ನಚಿರೇಣ ಅನತಿ ದೂರದಲ್ಲೇ ಎಂಬ ಶಬ್ದದಿಂದ ಸುಂದರವಾಗಿ ಹೇಳಿದೆ. ಈ ದೃಷ್ಟಿಯಿಂದ ಶ್ಲೋಕವನ್ನು ಓದಿದಾಗ ಭಗವಂತನು ಈ ಅಧ್ಯಾಯದ ಆರಂಭದ ಶ್ಲೋಕದಲ್ಲಿ ಅರ್ಜುನನಿಗೆ ಕರ್ಮ ಮಾಡುವುದು ಕರ್ಮ ಸನ್ಯಾಸಕ್ಕಿಂತ ಉತ್ತಮ ಎಂದು ಹೇಳಿದುದು ಸರಿ ಎಂದು ಅರ್ಥವಾಗುತ್ತದೆ.